ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಸಿಐಟಿಯುನ ಮಹಾಂತೇಶ್ ಅವರು ಆಗಮಿಸ್ತಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ
ಕೊಟ್ಟಿದೆ ಅಂತ ಹೇಳಿದ್ರಲ್ಲ, ಆ ಅಮೌಂಟ್ನ ನಮ್ಮ ಮಕ್ಕಳ ತೋರಿಸಿ, ನಮ್ಮ ಒಂದು ಕಷ್ಟನ ತೋರಿಸಿ, ನಮ್ಮ ಒಂದು ಇದನ್ನ ತೋರಿಸಿ ಕಲೆಕ್ಟ್ ಮಾಡಿರೋದು ವಿನಃ ಯಾವ ಈ ಶ್ರಮಲ್ಲಿ ಬಂದಿರುವಂತ ಇವ್ರನ್ನ ನೋಡಿ ಕಲೆಕ್ಟ್ ಮಾಡಿರುವಂತ ದುಡ್ಡು ಅಲ್ವೇ ಅಲ್ಲ. ನಮ್ಮ ದುಡ್ಡು ಎತ್ಕೊಂಡೋಗಿ ಅವ್ರಿಗೆ ಯಾಕೆ ಹಂಚಬೇಕು? ಹಂಚಬಾರ್ದಂತಾನೆ ನಾವು ಹೋರಾಟಗಳು ಮಾಡ್ಬೇಕಂತ ಹೇಳಿ ನಾಲ್ಕು ಮಾತು ನನಗೆ ಅವಕಾಶ ಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವರಿಗೆ ನಾನು ವಂದನೆಗಳು. Thank you. Weight ಮಾಡಿದ್ರೆ 1000 ರೂಪಾಯಿ ನಿಮಗೆ ಬರ್ತದೆ. ಅವತ್ತು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿದ್ದು DBT ಅಲ್ಲಿ ಬಂದ್ರೆ ನೀವು ಬಂದಂಗೆ, ಇಲ್ಲಾಂದ್ರೆ ಇಲ್ಲ. ಆದ್ರೆ ಈ ರೀಸೆಂಟ್ ಆಗಿ ಒಂದು ತಿಂಗಳಿಂದ ಕಿಟ್ಗಳು ಕೊಡ್ತಾ ಇದ್ದಾರೆ. ಈ ಲೆವೆಲ್ಗೆ ಏನಾದರೂ ವೆರಿಫಿಕೇಶನ್ ಇದೆಯಾ? ಎಷ್ಟು ಕಿಟ್ಟಿನ ರೇಟು? ಒಂದು 2000 ಮೇಲೆ ಅಂತೂ ಇದ್ದೇ ಇರ್ತದೆ. 2000 ರೂಪಾಯಿ ಕಿಟ್ ಕೊಡೋಕೆ ಆಧಾರ್ ಕಾರ್ಡು, ಲೇಬರ್ ಕಾರ್ಡ್ ಎತ್ಕೊಂಡ್ಬಂದು ನಿಂತ್ಕೊಂಡ್ರೆ 2 ನಿಮಿಷದಲ್ಲಿ ಕಿಟ್ ಕೊಡ್ತಾ ಇದ್ರೆ, ಅದೇ ರೀತಿ ಒಬ್ಬ ಮಗುಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾಕೆ ಇಷ್ಟೊಂದು ಧೋರಣೆ ಮಾಡ್ತಾ ಇರೋದು? ಅಂದ್ರೆ ನಿಮ್ಮ ಹಿಡನ್ ಅಜೆಂಡಾ ಏನಂದ್ರೆ, ನಾಳೆ ಬೆಳಗ್ಗೆ ಕಟ್ಟಡ ಕಾರ್ಮಿಕರ ಮಕ್ಕಳು ಕಟ್ಟಡ ಕಾರ್ಮಿಕರೇ ಆಗ್ಬೇಕು, ಅವ್ರು ಉದ್ಧಾರ ಆಗೋದು ಬೇಡ. ಅವ್ರಿಗೆ ಸ್ಕಾಲರ್ಶಿಪ್ ಚೆನ್ನಾಗಿ ಕೊಟ್ರೆ ಅವ್ರು ಓದಿ ಏನಾದ್ರು ಉದ್ಧಾರ ಆಗ್ತಾರೆ. ಆಮೇಲೆ ಈ ಕೆಲಸಗಳು, ಕೂಲಿ ಕೆಲಸಗಳು ಮಾಡೋರು ಯಾರು? ಇವ್ರು ಹಿಂಗೆ ಇಡೋಣ, ಅವ್ರ ಮಕ್ಕಳು ಹಿಂಗೆ ಇಡೋಣ ಅಂತನಾ? ಇದಕ್ಕೆ ನಾವು ಹೋರಾಟ ಮಾಡಬೇಕು. ನಾವು ಹೋರಾಟ ಮಾಡಬೇಕಾಗಿರೋದು ಇದಕ್ಕೆ. ಸುಮ್ಮನೆ ಏನು ಬರ್ತೀವಿ, ಕಿಟ್ಗಳು ಕೊಟ್ಟರು, ಅದು ಕೊಟ್ಟರು, ತಗೊಂಡೋಗಿ ಎನ್ಕರೇಜ್ ಮಾಡೋದು ಒಂದ್ ಕಡೆ ನಮ್ಮ ಕಟ್ಟಡ ಕಾರ್ಮಿಕರೇ. ಮತ್ತೆ ನಮ್ಮ ಸ್ವಾಮಿ ಸರ್ ಹೇಳಿದ್ರು ಬೆಳಗ್ಗೆ, ಇದು ನಮ್ಮ ದುಡ್ಡು ಅಂತ. ನಮ್ಗೆಲ್ರಿಗೂ ಗೊತ್ತು ಇದು ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಭಿಕ್ಷೆಯಾಗಿ ತಗೋಬಾರ್ದು, ಯಾವತ್ತಾಗಲಿ ಕೇಳಿ ತಗೋಬೇಕು. ನಮ್ಗೆ ಬೇಕು BMTC pass, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇನ್ಕ್ರೀಸ್ ಮಾಡಿ, ಮತ್ತೆ ಆಗ್ತಾ ಇರೋ ತೊಂದರೆಗಳನ್ನ, ಒಂದು ದತ್ತಾಂಶದಲ್ಲಿ ಏನ್ ತೊಂದರೆಗಳನ್ನ ಡಿಕ್ರೀಸ್ ಮಾಡಿ ಅಂತ ನಾವು ಇದು ಮಾಡ್ಬೇಕು. ಮತ್ತೆ ಈ ಶ್ರಮ್ ಬಗ್ಗೆ ಹೇಳಿದ್ರು.
ಸರ್, ಈ ದಿನ ಬೃಹತ್ ಸಮಾವೇಶ ಮಾಡಿದ್ದೀರಾ, ಹೇಳಿ ಸರ್.
ನನ್ನ ಹೆಸರು ಎನ್.ಪಿ. ಸ್ವಾಮಿ ಅಂತ. ನಾನು ಕರ್ನಾಟಕ ಸ್ಟೇಟ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸೆಂಟ್ರಲ್ ಯೂನಿಯನ್ನ ಅಧ್ಯಕ್ಷರಾಗಿದ್ದೀನಿ. ಇವತ್ತು ದಿವಸ ರಾಜ್ಯ ಮಟ್ಟದ ಸಮಾವೇಶ ಮಾಡ್ತಾ ಇದ್ದೀವಿ. ಅದರ ಮುಖ್ಯ ಗುರಿ ಏನಂದರೆ, ಈಗ ಕಟ್ಟಡ ಕಾರ್ಮಿಕರಿಗಂತ ಇಡೀ ಭಾರತ ದೇಶದಲ್ಲಿರುವ 10 ಕೋಟಿ ಕಟ್ಟಡ ಕಾರ್ಮಿಕರಂತ ಪ್ರತ್ಯೇಕವಾಗಿ ಎರಡು ಕಾನೂನುಗಳಿದೆ. The Building and Other Construction Workers Regulation of Employment and Condition of Service Act 1996 and Welfare Cess Act 1996 ಅಂತ ಎರಡು ಕಾನೂನುಗಳಿದೆ. ಈ ಕಾನೂನಿನ ಮೂಲಕ ಹಲವಾರು ದೇಶದಲ್ಲಿ 30 ಕಲ್ಯಾಣ ಮಂಡಳಿಗಳಿದೆ. ಆ 30 ಕಲ್ಯಾಣ ಮಂಡಳಿ ಮೂಲಕ 5 ಕೋಟಿಗೂ ಮೇಲೆ ಹೆಚ್ಚಿರುವ ಕಟ್ಟಡ ಕಾರ್ಮಿಕರಿಗೆ ಬೆನಿಫಿಟ್ಗಳು ಸಿಗ್ತಾ ಇದೆ. ಇವತ್ತೇನಾಗಿದೆ ಅಂದರೆ, ನಾಲ್ಕು ಲೇಬರ್ ಕೋಡ್ನ ಕೇಂದ್ರ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿ ಆ ನಾಲ್ಕು ಕಾನೂನು ಲೇಬರ್ ಕೋಡ್ನಲ್ಲಿ ನಮ್ಮ ಎರಡು ಕಾನೂನು ರದ್ದುಪಡಿಸಲಾಗಿದೆ. ಇದನ್ನು ಖಂಡಿಸಿ ನಮಗೆ ನಮ್ಮ ಕಾನೂನು ಬೇಕೇ ಬೇಕು, ನಮ್ಮ ಹಣ ಈ ಸ್ಟೇಟ್ನಲ್ಲಿ ಕಲೆಕ್ಟ್ ಆಗ್ತಿರೋ ಹಣ ಕೇಂದ್ರಕ್ಕೆ ಹೋಗಬಾರ್ದು. ಈ ಶ್ರಮ್ ಪೋರ್ಟಲ್ನಲ್ಲಿ ಅವ್ರು ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂದರೆ, ಈ ಶ್ರಮ್ ಪೋರ್ಟಲ್ಗೆ ವರ್ಗಾವಣೆ ಮಾಡಿ ಆ ಈ ಶ್ರಮ್ ಪೋರ್ಟಲ್ದು ಈ ದೇಶದಲ್ಲಿರುವ ಎಲ್ಲ ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡ್ತಿರೋ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಕೊಡೋಣ ಅಂತ ಅವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇನ್ನೂ ನೋಟಿಫಿಕೇಷನ್ ಆಗಿಲ್ಲ. ಆ ನೋಟಿಫಿಕೇಷನ್ ಬಂದ ತಕ್ಷಣವೇ ಈ ಹಣ, ನಮ್ಮ ಹಣ ಬಂದು ಕೇಂದ್ರ ಸರ್ಕಾರ ಹೋಗ್ತದೆ, ಬೋರ್ಡ್ ಬಂದು ಡಿಸಾಲ್ವ್ ಆಗ್ತದೆ. ಇದನ್ನು ಖಂಡಿಸಿ ನಮ್ಮ ಹಣ ನಮ್ಮ ಹತ್ರ ಇರಬೇಕು, ನಮ್ಮ ಕಾನೂನು ನಮ್ಗೆ ಬೇಕೇ ಬೇಕು ಅಂತ ಈ ಒಂದು ಸಮಾವೇಶ ನಾವು ಇವತ್ತು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಒಂದು ಮನವಿ ಪತ್ರವನ್ನು ನಾವು ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಕೊಟ್ಟು ನಮ್ಮ ಅಸೆಂಬ್ಲಿನಲ್ಲಿ, ಕರ್ನಾಟಕ ಅಸೆಂಬ್ಲಿನಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು, ಇದಕ್ಕೆ ಪರವಾಗಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು ಅಂತ ನಾವು ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಕೇಳ್ಕೊಳ್ತಾ ಇದ್ದೀವಿ.
ಬಾಗಲಾಕಿ. ಬಾಗಲಾಕಿ.
ಈ ಒಂದು ಮನವಿ ಪತ್ರನ ಬಂದು ನಾವು ಪ್ರೈಮ್ ಮಿನಿಸ್ಟರ್ಗೆ, ಯೂನಿಯನ್ ಲೇಬರ್ ಮಿನಿಸ್ಟರ್ಗೆ ನಾವು ಕೊಡ್ತಾ ಇದ್ವಿ. ಇದು ಬಂದು ಈ ದೇಶದಲ್ಲಿರುವ 1 ಲಕ್ಷ ಕೋಟಿ ರೂಪಾಯಿ, ಈ ಕಲ್ಯಾಣ ಮಂಡಳಿಯ ಸಂಘಟಿತವಾಗಿರುವ 1 ಲಕ್ಷ ಕೋಟಿ ರೂಪಾಯಿನೂ ಅವರು ವರ್ಗಾವಣೆ ಮಾಡೋದಕ್ಕೆ ತುಂಬ ಚಾನ್ಸ್ಗಳಿದೆ. ಇದನ್ನು ತಡೆಗಟ್ಟಬೇಕಂತಲೇ ಈ ಸಮಾವೇಶ ನಾವು ಇವತ್ತು ದಿವಸ ಮಾಡ್ತಾ ಇದ್ದೀವಿ.
ಸರ್, ಹಿಂದಿನ ಸಲ ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಮಾಡಿದ್ರಿ. ನಾಯಕರೆಲ್ಲ ಬಂದಿದ್ದರು, ಮನವಿ ಪತ್ರ ತೊಗೊಂಡ್ರು. ತಾವು ರಾಜ್ಯಪಾಲರ ಹತ್ರ ಹೋಗಿದ್ರಿ. ಅದಕ್ಕೆ ಸೂಕ್ತ ಸ್ಪಂದನೆ ಸಿಕ್ತಾ ಸರ್?
ಇಲ್ಲ, ಅವರು ಇನ್ನೂ ಟೈಮ್ ಕೊಟ್ಟಿದ್ದಾರೆ, ಇನ್ನೂ ಅವ್ರು ಹೋಗಿ ಭೇಟಿ ಮಾಡಿಲ್ಲ ನಾವು.
ಬೇರೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ನಾವು ಏನು ಹೇಳ್ತಾ ಇದೀವಿ ಅಂದರೆ ಇದು ತುಂಬ ಅನ್ಯಾಯ. ಯಾಕಂದರೆ ಹಲವಾರು ವರ್ಷಗಳ ಹೋರಾಟ ಮಾಡಿ ತಗೊಂಡು ಬರ್ತಕ್ಕ ಕಾನೂನು, ಪ್ರತಿಯೊಬ್ಬ ಕಾನೂನು ಕಟ್ಟಡ ಕಾರ್ಮಿಕರಿಗೆ, ಈ ದೇಶನ ಕಟ್ತಾ ಇರೋ ಕಟ್ಟಡ ಕಾರ್ಮಿಕರಿಗೆ ಈ ಅನ್ಯಾಯ ನಡಿಬಾರ್ದು. ಯಾಕಂದರೆ ಈ ಹಣ, ಈ ಮಂಡಳಿಗಳಲ್ಲೇ ಸಂಗ್ರಹಿಸಾಕ್ತ ಹಣ ಕೇಂದ್ರ ಸರ್ಕಾರ ಬಜೆಟ್ನಿಂದ ಬರ್ತಕ್ಕ ಹಣ ಇಲ್ಲ, ಇಲ್ಲ ರಾಜ್ಯ ಸರ್ಕಾರ ಹಣ ಇಲ್ಲ. ಇದು ನಮ್ಮ ಹಣ, ಕಟ್ಟಡ ಕಾರ್ಮಿಕರ ಹಣ. ಈ ಹಣ ಮೇಲೆ ಯಾಕೆ ಕಣ್ಣು ಹಾಕ್ತಾ ಇದ್ದೀರಾ ಅಂತ ನಾವು ನಮ್ಮ ಇದನ್ನು ಬಂದು ವ್ಯಕ್ತಪಡಿಸ್ತಾ ಇದ್ದೀವಿ.
Thank you.